ನಮಸ್ಕಾರ ಸ್ನೇಹಿತರೆ, ವಿಡಿಯೋಸ್ ಫಾರ್ ಪಬ್ಲಿಕ್ಗೆ ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಏನಂತಂದರೆ ಪಿ ಎಂ ಕಿಸಾನ್ದು ಇಪ್ಪತ್ತನೇ ಕಂತಿನ ಹಣ ಯಾವಾಗ ರಿಲೀಸ್ ಆಗುತ್ತೆ, ಸೊ ಇನ್ನೂ ಯಾಕೆ ರಿಲೀಸ್ ಆಗಿಲ್ಲ, ಏಕೆ ಇಷ್ಟೊಂದು ಟೈಮ್ ತೊಗೊಳ್ತಾ ಇದೆ ಅನ್ನೋದಕ್ಕೂ ಒಂದು ಕಾರಣಗಳಿದೆ. ಸೊ ಆ ಕಾರಣಗಳನ್ನ ನಾನು ನಿಮಗೆ ಹೇಳ್ತಾ ಇದ್ದೀನಿ ಮತ್ತು ಕಂಪ್ಲೀಟ್ ಆಗಿರುವಂಥ ಮಾಹಿತಿಯನ್ನು ಕೂಡ ಕೊಡ್ತೀನಿ. ಸೊ ಯಾವಾಗ ಡಿಲೀಟ್ ಆಗುತ್ತೆ ಅಂದರೆ ಯಾವಾಗ ಆ, ಒಂದು ರಿಲೀಸ್ ಆಗುತ್ತೆ, ಯಾವಾಗ ನಮಗೆ ಹಣ ಸಿಗುತ್ತೆ ಅನ್ನೋದನ್ನು ಕಂಪ್ಲೀಟಾಗಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲ್ಗೆ ಹೊಸದಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಏನಕ್ಕೆ ಇಷ್ಟೊಂದು ಲೇಟ್ ಆಯಿತು ಅನ್ನೋದನ್ನು ಮೊದಲಿಗೆ ತಿಳ್ಕೊಳ್ಳೋಣ. ಸೊ ಪಿ ಎಂ ಕಿಸಾನ್ ಒಂದು ಏನು ಒಂದು ಯೋಜನೆ ಇದೆ, ಸೊ ಆ ಯೋಜನೆ ಒಂದು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಯೋಜನೆ. ಸೊ ಏನಂತಂದರೆ ಎಲ್ಲ ಒಂದು ರೈತರಿಗೆ ದುಡ್ಡು ಬರುವಂಥ ಒಂದು ಯೋಜನೆ ಅಂತಲೇ ಹೇಳ್ಬೋದು. ಸೊ ಈ ಯೋಜನೆ ಆ, ಒಂದು ದುರುಪಯೋಗ ಕೂಡ ಆಗ್ತಾ ಇತ್ತು. ಅದರಿಂದ ಆಗಿ ಸರ್ಕಾರ ಏನು ಮಾಡ್ತಪ್ಪ ಅಂತಂದರೆ ಕೆಲವೊಂದು ರಿಸರ್ಚ್ಗಳನ್ನು ಮಾಡಿಕೊಂಡು ಯಾವ್ಯಾವ ರೈತರು ಕರೆಕ್ಟಾಗಿ ತಮ್ಮ ಅಂದರೆ ಕರೆಕ್ಟಾಗಿ ಇದು ಮಾಡ್ಕೊಂಡಿದ್ದಾರೆ, ಫೇಕಾಗಿ ತಮ್ಮ ಅಕೌಂಟ್ಗಳನ್ನು ಕ್ರಿಯೇಟ್ ಮಾಡಿಕೊಂಡು ಹಣನ ಪಡೀತಿದ್ದಾರೆ. ಸೊ ಅದನ್ನೆಲ್ಲ ಕಂಪ್ಲೀಟಾಗಿ ಒಂದು ಸಾರಿ ವೆರಿಫೈ ಮಾಡಿಕೊಂಡು ಆಮೇಲೆ ಈ ಹಣನ ರಿಲೀಸ್ ಮಾಡೋ ಒಂದು ಚಾನ್ಸಸ್ ಇದೆ. ಸೊ ಈ ಒಂದು ಏನೊಂದು ರಿಸರ್ಚ್ ಮಾಡುವಂಥ ಒಂದು ಕಾರ್ಯದಿಂದಾಗಿ ಹಣ ಸ್ವಲ್ಪ ಸ್ಲೋ ಆಗಿದೆ ಅನ್ನೋ ಒಂದು ಮಾಹಿತಿ ಕೂಡ ಸಿಗ್ತಾ ಇದೆ. ಅದೇ ರೀತಿಯಾಗಿ ಇವಾಗ ಒಂದು ಮಾಹಿತಿ ಬರ್ತಾ ಇದೆ ಬರ್ತಾ ಇರೋದು ಏನಪ್ಪ ಅಂತಂದರೆ ಪಿ ಎಂ ಕಿಸಾನ್ದು ಇಪ್ಪತ್ತನೇ ಕಂತಿನ ಹಣದ ಒಂದು ಎಲ್ಲ ಸಿದ್ಧತೆ ಆಗಿ ಹೋಗಿದೆ. ಅಂತಂದರೆ ಎಲ್ಲ ಸಿದ್ಧತೆ ರಿಲೀಸ್ ಆಗುವಂಥ ಎಲ್ಲ ಸಿದ್ಧತೆ ಕೂಡ ಆಗಿ ಹೋಗಿದೆ. ಸೊ ಫೈನಲ್ ಆಗಿರುವಂಥ ಒಂದು ಆ, ಬಾಕಿ ಇರೋದೇನಂತಂದರೆ ನಮ್ಮ ಪಿ ಎಂ ನರೇಂದ್ರ ಮೋದಿ ಅವರ ಕಡೆಯಿಂದ ಡೈರೆಕ್ಟಾಗಿ ರಿಲೀಸ್ ಆಗಿರೋ ಆಗುವಂಥ ಒಂದು ಕಾರ್ಯ ಮಾತ್ರ ಬಾಕಿ ಇದೆ ಅನ್ನೋ ಒಂದು ಮಾಹಿತಿ ದೊರೀತಾ ಇದೆ. ಸೊ ಹಾಗಂತಂದರೆ ಯಾವಾಗ ರಿಲೀಸ್ ಆಗುತ್ತೆ ಕಂಪ್ಲೀಟಾಗಿ? ಸೊ ಇಪ್ಪತ್ತೊಂಬತ್ತನೇ ತಾರೀಕು ಅಂತಂದರೆ ನಾಳೆ ನಿಮಗೆ ರಿಲೀಸ್ ಆಗುತ್ತೆ. ಸೊ ಇಪ್ಪತ್ತೊಂಬತ್ತಕ್ಕೆ ನಿಮ್ಮ ಒಂದು ಅಕೌಂಟ್ಗಳಿಗೆ ಡೈರೆಕ್ಟಾಗಿ ಏನಪ್ಪ ಅಂತಂದರೆ ಪಿ ಎಂ ಕಿಸಾನದು ಇಪ್ಪತ್ತನೇ ಕಂತಿನ ಹಣ ಡೈರೆಕ್ಟಾಗಿ ರಿಲೀಸ್ ಆಗುತ್ತೆ. ಸೊ ಈ ರೀತಿಯಾದಂಥ ಒಂದು ಮಾಹಿತಿ ಬರ್ತಾ ಇದೆ. ಸೊ ಕಾದು ನೋಡಬೇಕು ನಾಳೆ ಯಾವ ಒಂದು ರೇಂಜ್ಗೆ ಅಂದರೆ ಎಷ್ಟು ಆ, ರೈತರಿಗೆ ಹಣ ಬರುತ್ತೆ, ಇನ್ನು ಎಷ್ಟು ಬ್ಯಾಲೆನ್ಸ್ ಉಳಿಯುತ್ತೆ. ಸೊ ಅದೆಲ್ಲ ಆಮೇಲೆ ನಾವು ನೋಡಬೇಕಾಗತ್ತೆ. ಸೊ ಇಷ್ಟು ಇದೊಂದು ಅಪ್ಡೇಟ್ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.